ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಚಿಕ್ಕಣ್ಣ ಅಂತ, ನಾರ್ತ್ ಬೆಂಗಳೂರಿಂದ ಬಂದಿರೋದು. ಇಲ್ಲಿ ನಾನು ಗುರುಗಳ ಹತ್ರ ನಾನು ಆಯುರ್ವೇದಿಕ್ ಚಿಕಿತ್ಸೆ ತೊಗೊಳಕ್ಕೆ ಒಂದು 4 ತಿಂಗಳ ಮುಂಚೆ ನಾನು ಗುರುಗಳನ್ನ ಭೇಟಿಯಾದೆ. ಅದು ಅವರು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಿರ್ತಕ್ಕಂಥ ಆಯುರ್ವೇದಿಕಲ್ಲಿ ಎಷ್ಟು ಆಳವಾಗಿ ಅದು ಶರೀರದಲ್ಲಿ ಅದು ಎಲ್ಲ ಕಾಯಿಲೆಗಳನ್ನು ಗುಣಪಡಿಸುವಂಥ ಶಕ್ತಿ ಹೊಂದಿದೆ, ಎಲ್ಲ ಕಾಯಿಲೆಗಳಿಗೂ ಸುಲಭನಾಗಿ ನಾವು ಚಿಕಿತ್ಸೆಯನ್ನು ತೊಗೋಬೋದು ಅನ್ನೋದೊಂದು ನಾನು ವೀಡಿಯೋ ನೋಡಿ ಮತ್ತು ಇವ್ರ ಹತ್ರ ಬಂದು kidney stone ಮತ್ತು ಗೌಟ್ ಯೂರಿಕ್ ಆ್ಯಸಿಡ್ ಪ್ರಾಬ್ಲಮ್ಗಾಗಿ ನಾನು ಇವ್ರ ಹತ್ರ ಬಂದಿದ್ದೆ. ಸೊ ಆಲ್ಮೋಸ್ಟ್ ಈಗ ನನಗೆ ಸುಮಾರಷ್ಟು ನನಗೆ ಗುಣ ಆಗಿದೆ. ಕೆಲವರೆಲ್ಲ ಏನು ತಪ್ಪು ಮಾಡ್ತಾರೆ ಅಂತಂದರೆ, ನಾವು ಒಂದು ತಿಂಗಳು ನಾವು ಮೆಡಿಸಿನ್ ತೊಗೊಂಡ್ವಿ, ನಮಗೇನು ಗುಣ ಆಗಲಿಲ್ಲ ಅಂತ ಅಂದ್ಬಿಟ್ಟು ಇದು ಮಾಡ್ತಾರೆ. ಆದರೆ ಆಯುರ್ವೇದಿಕ್ ಒಂದು ನಾವು ಚಿಕಿತ್ಸೆ ತೊಗೊಂಡಾಗ ಅದರಲ್ಲಿ ಆಳವಾಗಿ ಬೇರಿಂದ ಅದು ರೂಟ್ ಲೆವೆಲಿಂದ ಅದು ಸರಿ ಮಾಡ್ಕೊತಾ ಬರೋದಕ್ಕೆ ನಮಗೆ ಟೈಮ್ ಹಿಡಿಯುತ್ತೆ. ಅದು ಇಂಗ್ಲೀಷ್ ಮೆಡಿಸಿನ್ ಅಲೋಪತಿನಲ್ಲಿ ಏನಾಗುತ್ತೆ ಅಂದರೆ ತಕ್ಷಣಕ್ಕೆ ನಮಗೆ ಪೇಯ್ನ್ ಕಮ್ಮಿ ಆಗುತ್ತೆ. ಆದರೆ ಇದರಲ್ಲಿ ಬುಡ ಸಮೇತ ಇದು ಹೀಲ್ ಮಾಡೋದ್ರಿಂದ ಕನಿಷ್ಠ ಯಾರೇ ಆದ್ರೂ 3ರಿಂದ 6 ತಿಂಗಳು ಮೆಡಿಸಿನ್ ತೊಗೊಳ್ಳೇಬೇಕಾಗತ್ತೆ. ಅದು ನನಗೀಗ 4ನೇ ತಿಂಗಳು ಈಗ ಆಲ್ಮೋಸ್ಟ್ ನನಗೆ ತುಂಬಾ ಗುಣ ಆಗಿದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರು ಆ ಥರ ಪಟ್ಟು ಸುಮ್ಮನೆ ಒಂದು ತಿಂಗಳು ಮಾತ್ರ ತೊಗೊಂಡು ನಿಲ್ಲಿಸೋದ್ರಿಂದ ನಿಮಗೆ ಏನೇನೂ ಪ್ರಯೋಜನ ಇರಲ್ಲ, ಆ ನೀರಿನಲ್ಲಿ ಹೋಮ ಮಾಡ್ದಂಗೆ ಆಗಿಬಿಡತ್ತೆ. ಆದ್ದರಿಂದ ತಾವು ಈ ಗುರುಗಳು ಕೊಡ್ತಕ್ಕಂಥ ಮೆಡಿಸಿನು ಮತ್ತು ಅವ್ರು ಏನು ಮಾರ್ಗದರ್ಶನ ಕೊಡ್ತಾರೆ, ಪಥ್ಯ ಹೇಳ್ತಾರೆ. ಎಸ್ಪೆಷಲಿ ಇದರಲ್ಲಿ ಪಥ್ಯ ಇರ್ತಕ್ಕಂಥದ್ದು ತುಂಬಾ ಮುಖ್ಯ. ಅದೇನು ವರ್ಜ್ಯ ಇರುತ್ತೆ ಪದಾರ್ಥಗಳು, ಅದನ್ನು ದಯವಿಟ್ಟು ಸೇವಿಸಬೇಡಿ. ಯಾಕೆಂದರೆ ಅದು ಸೇವಿಸದೇ ಇದ್ದಾಗ ಆಯುರ್ವೇದಿಕ್ ಒಂದು ಔಷಧಿ ಏನಿದೆ ತುಂಬ ಚೆನ್ನಾಗಿ ಅದು ಸೆಲ್ ಲೆವೆಲಲ್ಲಿ ಕೆಲಸ ಮಾಡುತ್ತೆ. ಆದ್ದರಿಂದ ತಾವುಗಳೆಲ್ಲನೂ ಗುರುಗಳ ಹತ್ರ ಏನೇ ಸಮಸ್ಯೆ ಇದ್ರೂ ಇವ್ರ ಹತ್ರ ಗುಣ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾರು ತಮಗೇನೇನೇ ತೊಂದರೆ ಇದ್ದರೆ ಗುರುಗಳನ್ನ ಇಲ್ಲಿ ಹುಬ್ಬಳ್ಳಿ ಅಥವಾ ಧಾರವಾಡದಲ್ಲಾಗಲಿ ಅಥವಾ ಬೆಂಗಳೂರಲ್ಲಾಗಲಿ ತಾವು ಭೇಟಿ ಮಾಡಿ ಅವ್ರ ಹತ್ರ ಚಿಕಿತ್ಸೆ ತೊಗೊಳ್ಳಿ, ನಿಮಗೆಲ್ಲ ಒಳ್ಳೆಯದಾಗಲಿ. ನಮಸ್ಕಾರ.